ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಸಹೋದರ ಸಹೋದರಿಯರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ಕೊಟ್ಟಂತಹ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ತಮ್ಮೆಲ್ಲರನ್ನ ಮತ್ತೊಂದು ಹೊಸ ಸಂಚಿಕೆಗೆ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಗೋಶೆನ್ ಅಂದರೆ ಏನು, ಗೋಶೆನ್ ಪದದ ಅರ್ಥ ಏನಾಗಿದೆ, ಗೋಶೆನ್ ಐತಿಹಾಸಿಕ ಹಿನ್ನೆಲೆಯಾದರೂ ಏನು ಹಾಗೂ ಗೋಶೆನ್ನ ವಿಶೇಷವಾದಂಥ ಕಾಲಘಟ್ಟಗಳು ಹಾಗೂ ಪುರಾತನ ಗೋಶೆನ್ ಹಾಗೂ ಆಧುನಿಕ ಗೋಶೆನ್ ಏನಾಗಿದೆ, ಈ ಎಲ್ಲ ವಿವರಗಳನ್ನು ಹಾಗೂ ಗೋಶೆನ್ ಒಳಗೆ ಅಡಗಿರುವಂಥ ಮಾರ್ಮಿಕ ಸತ್ಯಗಳನ್ನು, ಈ ಗೋಶೆನ್ ಮೂಲಕ ದೇವರು ಕೊಡುವಂತಹ ಸಂದೇಶ ಏನಾಗಿದೆ, ಈ ಎಲ್ಲ ವಿವರಣೆಗಳನ್ನು ಕೂಲಂಕುಷವಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವೆಲ್ಲರೂ ತಿಳಿದುಕೊಳ್ಳೋಣವಾ? ಹಾಗಾದರೆ ತಡ ಮಾಡದೆ ಇವತ್ತಿನ ಸಂಚಿಕೆಗೆ ನಾವೆಲ್ಲರೂ ಹೋಗೋಣವಾ? ಮೊದಲನೇದಾಗಿ ನಾವು ಗೋಶೆನ್ ಅಂದರೆ ಏನು ಅಂತ ನಾವು ತಿಳಿದುಕೊಳ್ಳೋಣ. ಗೋಶೆನ್ ಅಂದರೆ ಬೇರೆ ಏನೂ ಅಲ್ಲ, ಅದು ಒಂದು ಸೀಮೆಯ ಹೆಸರು. ಐಗುಪ್ತ ದೇಶದಲ್ಲಿ ಇದ್ದಂಥ ಒಂದು ಸೀಮೆಯ ಹೆಸರೇ ಗೋಶೆನ್. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ ಗೋಶೆನ್ ಬಗ್ಗೆ ಇನ್ನೂ ಕೂಲಂಕುಷವಾಗಿ ತಿಳಿದುಕೊಳ್ಳಲು. ಆದಿಕಾಂಡ ನಲವತ್ತೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಇಸ್ರಾಯೇಲರು ಐಗುಪ್ತ ದೇಶಕ್ಕೆ ಸೇರಿರುವ ಗೋಶೆನ್ ಸೀಮೆಯಲ್ಲಿ ವಾಸ ಮಾಡಿದರು. ಈ ಗೋಶೆನ್ ಸೀಮೆಯಲ್ಲಿ ಕಂಡುಬಂದಂಥ ಎರಡು ಕಾಲಘಟ್ಟಗಳು ಯಾವುದೆಂದರೆ, ಯೋಸೇಫನ ನಾಯಕತ್ವದ ಕಾಲ ಮೊದಲನೇದು, ಎರಡನೇದು ಮೋಶೆಯ ನಾಯಕತ್ವದ ಕಾಲ. ಈಗ ತಮ್ಮೆಲ್ಲರಿಗೂ ಅರ್ಥ ಆಗಿರುತ್ತೆ ಅಲ್ವಾ ಗೋಶೆನ್ ಅಂದರೆ ಏನಂತ? ಅದು ಇಸ್ರಾಯೇಲರು ವಾಸಿಸಿದಂಥ ಸ್ಥಳದ ಹೆಸರು. ಈಗ ನಾವು ಈ ಗೋಶೆನ್ ಸೀಮೆಯ ಮತ್ತಷ್ಟು ವಿಷಯಗಳನ್ನು ಮತ್ತಷ್ಟು ಆಳವಾಗಿ, ಅಂದರೆ ಈ ಗೋಶೆನ್ ಸೀಮೆಯ ವಿಶೇಷತೆಯನ್ನು ಈಗ ನಾವು ತಿಳಿದುಕೊಳ್ಳೋಣ. ಇದರ ವಿಶೇಷತೆಯನ್ನು ಆಧ್ಯಾತ್ಮಿಕವಾಗಿ ವಿವರಿಸುವುದಾದರೆ, ಮೊದಲನೇದಾಗಿ ಇದು ಒಂದು ದೈವಿಕ ರಕ್ಷಣೆಯ ಸ್ಥಳ. ಎರಡನೇದಾಗಿ ಇದರ ವಿಶೇಷತೆ, ದೇವರು ತನ್ನ ರೆಕ್ಕೆಗಳಿಂದ ಒದಗಿಸಿ ಕಾಪಾಡಿದ ಸ್ಥಳವೇ ಈ ಗೋಶೆನ್ ಸ್ಥಳ.
ಮೂರನೇದಾಗಿ, ಆ ಸರ್ವಶಕ್ತನ ಆಶ್ರಯವೇ ಈ ಗೋಷೆನ್. ನಾಲ್ಕನೇದಾಗಿ, ದೇವರ ದಯೆ, ಕರುಣೆ, ಒಲವು ಹೇರಳವಾಗಿ ಇಸ್ರಾಯೇಲರು ಪಡೆದುಕೊಂಡಂತಹ ಸ್ಥಳ. ಐದನೇದಾಗಿ, ಉನ್ನತ ಉದ್ದೇಶಕ್ಕಾಗಿ ದೇವರ ಮಕ್ಕಳನ್ನು ಪ್ರತ್ಯೇಕಿಸಿ ಕಾಪಾಡಿದಂತಹ ಸ್ಥಳ. ಆರನೇದಾಗಿ, ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿದ ಹಾಗೂ ಒದಗಿಸಿದಂತಹ ಸ್ಥಳ. ಏಳನೇದಾಗಿ, ದೈವಿಕ ನಿಬಂಧನೆ ಹಾಗೂ ದೈವಿಕ ಸ್ವಾತಂತ್ರ್ಯದ ಮುನ್ಸೂಚನೆ ಸ್ಥಳ. ಆಧ್ಯಾತ್ಮಿಕ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವಂತಹ ಈ ಗೋಷೆನ್ ಸೀಮೆಯಲ್ಲಿ ನಾವು ಎರಡು ಕಾಲಘಟ್ಟಗಳನ್ನು ನೋಡಬಹುದು. ಅದುವೇ ಮೊದಲನೇದಾಗಿ ಯೋಸೇಫನ ನಾಯಕತ್ವದ ಕಾಲ. ಆದಿಕಾಂಡ ನಲವತ್ತೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ ಇಸ್ರಾಯೇಲರು ಯೋಸೇಫನ ನಾಯಕತ್ವದ ಕಾಲದಲ್ಲಿ ಐಗುಪ್ತ ದೇಶಕ್ಕೆ ಸೇರಿರುವ ಗೋಷೆನ್ ಸೀಮೆಯಲ್ಲಿ ವಾಸ ಮಾಡಿದರು. ಬರಗಾಲದಲ್ಲಿ ಆಶ್ರಯವನ್ನು ಪಡೆದಂತಹ ಸ್ಥಳವೇ ಈ ಗೋಷೆನ್ ಸ್ಥಳವಾಗಿದೆ. ಬರಗಾಲದಲ್ಲಿ ಇಸ್ರಾಯೇಲರಿಗೆ ಆಶ್ರಯವನ್ನು ನೀಡುವುದು ಮಾತ್ರವಲ್ಲದೆ ಅವರ ಎಲ್ಲ ಕೊರತೆಗಳನ್ನು ನೀಗಿಸಿ ಸಮೃದ್ಧಿಯನ್ನು ಉಂಟು ಮಾಡಿದಂತಹ ಸ್ಥಳವೇ ಈ ಗೋಷೆನ್ ಸೀಮೆ. ಯೋಸೇಫನ ನಂತರ ಮೋಶೆಯ ನಾಯಕತ್ವದ ಕಾಲದಲ್ಲಿ ವಿಮೋಚನಾ ಕಾಂಡ ಎಂಟನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ, ನಾನು ಆ ದಿನದಲ್ಲಿ ನನ್ನ ಜನರು ವಾಸವಾಗಿರುವ ಗೋಷೆನ್ ಸೀಮೆಯನ್ನು ವಿಶೇಷಿಸುವೆನು. ದೇವರು ಐಗುಪ್ತ ದೇಶದಲ್ಲಿ ಬರಮಾಡಿದ ಹತ್ತು ಉಪದ್ರವಗಳಲ್ಲಿ ನಾಲ್ಕನೇ ಉಪದ್ರವದ ಸಮಯದಲ್ಲಿ ದೇವರು ತನ್ನ ಮಕ್ಕಳನ್ನು ಐಗುಪ್ತರಿಂದ ವಿಶೇಷಿಸಿದನು, ಬೇರ್ಪಡಿಸಿದನು. ಯಾಕೆಂದರೆ ತನ್ನ ಮಕ್ಕಳನ್ನು ಅಂತಹ ಉಪದ್ರವದ ಸಮಯದಲ್ಲಿ ತನ್ನ ರೆಕ್ಕೆಗಳ ಮರೆಯಲ್ಲಿ ಒದಗಿಸಿ ಕಾಪಾಡಲು ಅವರನ್ನು ವಿಶೇಷಿಸಿದನು. ವಿಮೋಚನಾ ಕಾಂಡ ಒಂಬತ್ತನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಉಲ್ಲೇಖಿಸಿರುವ ಹಾಗೆ ಇಸ್ರಾಯೇಲರಿಗಿರುವ ಪಶುಗಳಲ್ಲಿ ಒಂದು ಸಾಯುವುದಿಲ್ಲ. ಈ ಐಗುಪ್ತರ ಮೇಲೆ ಬರಮಾಡಿದಂತಹ ಹತ್ತು ಉಪದ್ರವಗಳ ಸಮಯದಲ್ಲಿ ಪಶುಗಳಿಗೆ ಬಂದಂಥ ವ್ಯಾಧಿಯ ಸಮಯದಲ್ಲಿ ಐಗುಪ್ತರ ಎಲ್ಲ ಪಶುಗಳು ಸತ್ತು ಹೋದವು. ಆದರೆ ಇಂತಹ ಸಂದರ್ಭದಲ್ಲಿ ದೇವರು ಇಸ್ರಾಯೇಲರಿಗೆ ವಿಶೇಷ ರಕ್ಷಕನಾಗಿ ಇಸ್ರಾಯೇಲ್ ಮಕ್ಕಳ ಪಶುಗಳನ್ನು ಹಾಗೂ ಇಸ್ರಾಯೇಲ್ ಮಕ್ಕಳನ್ನು ರಕ್ಷಿಸಿದನು. ಹಾಗೂ ವಿಮೋಚನಾ ಕಾಂಡ ಒಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ಉಲ್ಲೇಖಿಸಿರುವ ಹಾಗೆ ಇಸ್ರಾಯೇಲರಿದ್ದ ಗೋಷೆನ್ ಸೀಮೆಯಲ್ಲಿ ಮಾತ್ರ ಕಲ್ಲಿನ ಮಳೆ ಬೀಳಲಿಲ್ಲ. ಐಗುಪ್ತ ದೇಶದ ಜನರೆಲ್ಲ ಆನೆಕಲ್ಲಿನ ಮಳೆಯಿಂದ ಬಾಧಿಸಲ್ಪಡ್ತಾ ಪೀಡಿಸಲ್ಪಡ್ತಾ ಇದ್ರೆ, ಈ ಉಪದ್ರವದ ಸಮಯದಲ್ಲಿ ಇಸ್ರಾಯೇಲ್ ಮಕ್ಕಳಿಗೆ ದೇವರು ಮೇಘಸ್ತಂಭವಾಗಿ ತನ್ನ ರೆಕ್ಕೆಯ ಮರೆಯಲ್ಲಿ ಮರೆಮಾಚಿ ಕಾಪಾಡಿದನು. ವಿಮೋಚನಾ ಕಾಂಡ ಹತ್ತು ಇಪ್ಪತ್ತೊಂದರಲ್ಲಿ ಉಲ್ಲೇಖಿಸಿರುವ ಹಾಗೆ, ಆದರೆ ಇಸ್ರಾಯೇಲರು ವಾಸವಾಗಿದ್ದ ಸ್ಥಳಗಳಲ್ಲಿ ಬೆಳಕೇ ಇತ್ತು. ಹಾಗೂ ಐಗುಪ್ತರು ವಾಸಿಸಿದಂತಹ ಸ್ಥಳವೆಲ್ಲ ಮೂರು ದಿನ ಕಾರ್ಗತ್ತಲೆ ಆವರಿಸಿಕೊಂಡಿತ್ತು, ಕವಿದುಕೊಂಡಿತ್ತು. ಅಂತಹ ಕತ್ತಲೆಯಲ್ಲಿ ಗೋಷೆನ್ ಸೀಮೆ ಅಂದರೆ ಇಸ್ರಾಯೇಲರು ವಾಸಿಸಿದಂಥ ಆ ಸ್ಥಳದಲ್ಲಿ ಮಾತ್ರ ಬೆಳಕೇ ಇತ್ತು. ಅಂದರೆ ದೇವರು ಕತ್ತಲೆಯಲ್ಲಿ ತನ್ನ ಮಕ್ಕಳಿಗೆ ಬೆಳಕಾಗಿ ಬೆಳಕನ್ನು ನೀಡಿದನು. ವಿಮೋಚನಾ ಕಾಂಡ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ ಐಗುಪ್ತರಿದ್ದಂಥ ಸ್ಥಳದಲ್ಲಿ ಐಗುಪ್ತರ ಎಲ್ಲ ಚೊಚ್ಚಲು ಮಕ್ಕಳು ಹಾಗೂ ಚೊಚ್ಚಲ ಪಶುಗಳು ಸಂಹಾರವಾದವು. ಆದರೆ ಇಸ್ರಾಯೇಲರ ಮಕ್ಕಳು, ಇಸ್ರಾಯೇಲರ ಪಶುಗಳು ಮಾತ್ರ ಜೀವಂತವಾಗಿದ್ದವು. ಮರಣದ ಸಮಯದಲ್ಲಿ ದೇವರು ತನ್ನ ಮಕ್ಕಳಿಗೆ ಜೀವದಾಯಕನಾಗಿ, ಆಶ್ರಯ ದುರ್ಗವಾಗಿ, ತನ್ನ ಆಶ್ರಯದಲ್ಲಿ ಸುರಕ್ಷಿತವಾಗಿ ಅವರನ್ನು ಕಾಪಾಡಿದನು. ಇಲ್ಲಿವರೆಗೂ ತಾವು ಆಲಿಸಿದಂತಹ ಈ ಎಲ್ಲ ಅಂಶಗಳನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಏನಂತಂದರೆ, ಪುರಾತನ ಗೋಷೆನಲ್ಲಿ ದೇವರು ತನ್ನ ಇಸ್ರಾಯೇಲ್ ಮಕ್ಕಳನ್ನು ಯಾವ ರೀತಿ ತನ್ನ ರೆಕ್ಕೆಗಳಲ್ಲಿ ಒದಗಿಸಿ ಸುರಕ್ಷಿತವಾಗಿ ಕಾಪಾಡಿ ಅವರ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿದನೋ, ಅದೇ ರೀತಿಯಾಗಿ ಇವತ್ತು ಸಹ ದೇವರು ತನ್ನ ರೆಕ್ಕೆಗಳಲ್ಲಿ ತಮ್ಮೆಲ್ಲರನ್ನ ರಕ್ಷಿಸಿ ಕಾಪಾಡಿ ನಿಮ್ಮೆಲ್ಲರ ಅವಶ್ಯಕತೆಗಳನ್ನು ಸಮೃದ್ಧಿಯಾಗಿ ಒದಗಿಸಲು ದೇವರು ಸಿದ್ಧನಾಗಿದ್ದಾನೆ. ಆದರೆ ನೀವೆಲ್ಲರೂ ಇವತ್ತು ಆಧುನಿಕ ಗೋಷನ್ಗೆ ಬರಬೇಕಾಗಿದೆ ಎಂಬುದೇ ಇವತ್ತಿನ ಸಂದೇಶದ ಮುಖ್ಯ ಅಂಶವಾಗಿದೆ. ಆಧುನಿಕ ಗೋಷೆನ್ ಅಂದರೆ ಬೇರೇನೂ ಅಲ್ಲ, ದೇವರ ಸಾನ್ನಿಧ್ಯ, ದೇವರ ರಕ್ಷಣೆ, ದೇವರ ಸಹವಾಸವಾಗಿದೆ. ನೀವು ಸಹ ದೇವರ ಸಾನ್ನಿಧ್ಯ ಎಂಬ ಗೋಷೆನಲ್ಲಿ ಬರುವುದಾದರೆ, ದೇವರ ರಕ್ಷಣೆ ಹಾಗೂ ಸಹವಾಸ ಎಂಬ ಗೋಷೆನೊಳಗೆ ಬರುವುದಾದರೆ, ದೇವರು ಇವತ್ತು ನಿಮ್ಮನ್ನು ಸಹ ಎಲ್ಲ ಆಪತ್ತುಗಳಿಂದ, ವಿಪತ್ತುಗಳಿಂದ, ಉಪದ್ರವಗಳಿಂದ ತಪ್ಪಿಸಿ ಸುರಕ್ಷಿತವಾಗಿ ಕಾಪಾಡಲು ಸಿದ್ಧನಾಗಿದ್ದಾನೆ. ಈ ಅಂತ್ಯಕಾಲದಲ್ಲಿ ದೇವರ ರಕ್ಷಣೆ, ಸಹವಾಸವಿಲ್ಲದೆ ನಾವು ಜೀವಿಸಲು ಸಾಧ್ಯವಿಲ್ಲ.
ತುಂಬ ಭಯಂಕರವಾದ ದಿನಗಳಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ದೇವರ ರಕ್ಷಣೆಯಲ್ಲಿ ನಾವು ಜೀವಿಸುವುದಾದರೆ ಆತನು ತನ್ನ ರೆಕ್ಕೆಯಲ್ಲಿ ಒದಗಿಸಿ ನಮ್ಮನ್ನು ಕಾಪಾಡ್ತಾನೆ. ಮೊನ್ನೆ ಒಂದು ಹದಿನೈದು ದಿನಗಳ ಕೆಳಗೆ ನನ್ನ ಜೀವನದಲ್ಲಿ ನಡೆದಂತಹ ಒಂದು ಘಟನೆ ಏನಂತಂದರೆ,
ನನ್ನ ಎದೆಯ ಭಾಗದಲ್ಲಿ ಒಳಗಡೆ ಒಂದು ಟ್ಯೂಮರ್ ಇತ್ತು. ಅದಿರೋದು ನನಗೆ ಗೊತ್ತಿಲ್ಲ, ಅದು ಬಂದು ಎಷ್ಟು ದಿನ ಆಯಿತು ಕೂಡ ನನಗೆ ಗೊತ್ತಿಲ್ಲ. ಆದರೆ ಅವಾಗವಾಗ ಭಾರ ಅನಿಸೋದು, ಅವಾಗವಾಗ ಸ್ವಲ್ಪ ನೋವಾಗೋದು, ಚಿಕ್ಕ ಚಿಕ್ಕ ವಿಷಯಗಳಿಗೆ ಹೃದಯ ಒಂಥರ ಭಾರ ಅನಿಸಿ ಒಂಥರ ನೋವು ಕಾಣಿಸ್ಕೊಳ್ಳೋದು. ನಾನು ಅದನ್ನಷ್ಟು ಸೀರಿಯಸ್ಸಾಗಿ ತಗೊಂಡಿಲ್ಲ. ಇಂತಹ ಸಂದರ್ಭದಲ್ಲೇ ನಾನು ಒಬ್ಬ ದೈವ ಜನರ ಸಂದೇಶವನ್ನು ಆನ್ಲೈನಲ್ಲಿ ಕೇಳ್ತಾ ಇದ್ದೇನೆ, ಆನ್ಲೈನಲ್ಲಿ ಅಟೆಂಡ್ ಮಾಡ್ತಾ ಇದ್ದೇನೆ. ಎಲ್ಲ ಸಂದೇಶ ಆದಮೇಲೆ ಅವ್ರದ್ದು ಹೀಲಿಂಗ್ ಮಿನಿಸ್ಟ್ರಿ, ಅವರು ಪ್ರೇಯರ್ ಮಾಡ್ತಾರೆ. ಮಾಡೋಂಥ ಸಂದರ್ಭದಲ್ಲಿ ನನ್ನ ಹೆಸರಿಟ್ಟರು, ನನ್ನ ಹೆಸರಿಟ್ಟು ಕರೆದ್ರು. ಈ ಹೆಸರಿನಲ್ಲಿ ಇರೋರಿಗೆ ಯಾರಿಗೋ ಎದೆಯಲ್ಲಿ ಅವಾಗವಾಗ ನೋವು ಬರುತ್ತೆ, ಒಳಗಡೆ ಟ್ಯೂಮರ್ ಇದೆ ಅಂತ ಅವ್ರು ಹೇಳಿದರು. ಆವಾಗ ನನಗೆ ಗೊತ್ತಾಯಿತು ನನಗೆ ಟ್ಯೂಮರ್ ಇದೆ ಒಳಗಡೆ ಅಂತ. ದೇವರಾತ್ಮರು ಆ ದೈವ ಜನರ ಮೂಲಕ ಅವರಿಗೆ ಪ್ರಾರ್ಥಿಸಲು ಪ್ರೇರೇಪಿಸಿದರು ಫೋನ್ ಮೂಲಕನೇ. ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ, ನಾನು ಎಲ್ಲಿದ್ದೀನೋ ಗೊತ್ತಿಲ್ಲ. ಆದರೆ ಆ ದಿನ ನಾನು ಲೈವಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿಲ್ಲ. ಲೈವ್ ಪ್ರೋಗ್ರಾಮ್ ನೆಕ್ಸ್ಟ್ ಡೇಗೆ ನಾನು ಆ ಪ್ರೋಗ್ರಾಮ್ನ ಅಟೆಂಡ್ ಮಾಡೀನಿ. ಅವರು ಪ್ರಾರ್ಥಿಸುವಂಥ ಸಂದರ್ಭದಲ್ಲಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಅವರು ನನ್ನ ಹೆಸರು ಹೇಳಿ, ನನ್ನ ಸಮಸ್ಯೆ ಹೇಳಿ ಅವರು ದೇವರವ್ರಿಗೆ ಪ್ರಾರ್ಥಿಸಲು ಪ್ರೇರೇಪಿಸಿದರು. ಅವರು ಪ್ರಾರ್ಥಿಸುವಂಥ ಸಂದರ್ಭದಲ್ಲಿ ಅದು ಒಡೆದು ಅದು ವೇಸ್ಟೇಜ್ ಎಲ್ಲ ಹೊರಗಡೆ ಬಂದುಬಿಡ್ತು. ಸ್ವಲ್ಪ ನನಗೆ ಎರಡು ಮೂರು ದಿನಗಳವರೆಗೆ ಕಷ್ಟ ಆಯಿತು. ಏನು ಖಾರ ತಿಂದರೆ ಉರಿಯೋದು, ಭಾರ ಏನಾದರೂ ಎತ್ತಿದರೆ ನೋವಾಗೋದು. ಆಮೇಲೆಲ್ಲ ಸರಿ ಹೋಯಿತು. ಈಗ ನನಗೆ ಯಾವ ಥರ ಪೇಯ್ನ್ ಇಲ್ಲ. ಅಂದರೆ ನಾನು ಇದು ಯಾಕೆ ಹೇಳ್ತಾ ಇದ್ದೀನಂದರೆ,
ದೇವರ ಸಹವಾಸದಲ್ಲಿ, ದೇವರ ರಕ್ಷಣೆಯಲ್ಲಿ ಇದ್ದಾಗ ನಾವು ತುಂಬ ಸುರಕ್ಷಿತವಾಗಿರ್ತೇವೆ. ರಾತ್ರಿ ಸಮಯದಲ್ಲೂ ಸಹ ನನಗೆ ಎಷ್ಟೋ ಸಲ ದೇವರು ಏನಾದರೂ ಅಪಾಯದ ಸಂದರ್ಭಗಳಲ್ಲಿ ನನಗೆ ಎಚ್ಚರಿಕೆ ಕೊಡ್ತಾರೆ, ಪ್ರಾರ್ಥನೆ ಮಾಡಲಿಕ್ಕೆ ಪ್ರೇರೇಪಿಸ್ತಾರೆ. ನೋಡಿ, ದೇವರ ಒಂದು ಆಶ್ರಯದಲ್ಲಿ ನಾವಿದ್ದಾಗ ಎಷ್ಟು ಸುರಕ್ಷಿತವಾಗಿರ್ತೇವೆ. ಇವತ್ತು ಎಷ್ಟೋ ಜನರು ಅಕಾಲಿಕ ಮರಣಕ್ಕೆ ತುತ್ತಾಗ್ತಾ ಇದ್ದಾರೆ. ಹಾಗೂ ಇವತ್ತು ಲೈಫಿಗೆ ಗ್ಯಾರಂಟಿ ಇಲ್ಲ, ಇವತ್ತಿದ್ದವರು ನಾಳೆ ಇರ್ತೀವಂತ ಗ್ಯಾರಂಟಿ ಇಲ್ಲ. ಅಂಥ ದಿನಗಳಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಅಹಮದಾಬಾದ್ನಲ್ಲಿ ನಡೆದಂಥ ಫ್ಲೈಟ್ ಆಕ್ಸಿಡೆಂಟ್, ಇವತ್ತಿಗೂ ಆ ಘಟನೆ ನೆನೆಸ್ಕೊಂಡ್ರೆ ತುಂಬ ದುಃಖ ಆಗುತ್ತೆ. ದೇವರು ನಮ್ಮ ಜೀವನದಲ್ಲಿ ಇಲ್ಲದಿದ್ದರೆ ನಾವು ಇವತ್ತು ಬದುಕೋದು ತುಂಬ ಕಷ್ಟ ಆಗುತ್ತೆ. ದೇವರು ನನ್ನನ್ನು, ನನ್ನ ಕುಟುಂಬವನ್ನು ಒಂದು ಸಲ ಅಲ್ಲ, ಲೆಕ್ಕ ಇಲ್ಲದಷ್ಟು ಸಲ ನಮ್ಮನ್ನು ಅನೇಕ ಆಪತ್ತುಗಳಿಂದ, ವಿಪತ್ತುಗಳಿಂದ, ಉಪದ್ರವಗಳಿಂದ ಕಾಪಾಡಿದ್ದಾರೆ. ಮತ್ತೊಂದು ಸಾಕ್ಷಿ ಏನಂತಂದರೆ, ನಮ್ಮ ಚರ್ಚ್ನಲ್ಲಿ ಉಪವಾಸ ಪ್ರಾರ್ಥನೆ ನಡೀತಾ ಇದೆ. ನಾಳೆ ಬೆಳಗ್ಗೆ ನಾನು ಬೆಳಗ್ಗೆ ಆದರೆ ಉಪವಾಸ ಪ್ರಾರ್ಥನೆಗೆ ಹೋಗಬೇಕು, ಪ್ರಿಪೇರ್ ಆಗ್ತಾ ಇದ್ದೇನೆ. ಅಂದರೆ ಸಾಯಂಕಾಲ ನನ್ನ ತಂಗಿ ಮಗಳು ಕೆಳಗಡೆ ಬಿದ್ದು ತಲೆಗೆ ಏಟು ಬಿತ್ತು. ಬ್ಲೀಡಿಂಗ್ ಏನೂ ಆಗಿಲ್ಲ, ಆದರೆ ವಿಪರೀತವಾದ ತಲೆನೋವಿಂದ ಎರಡು ಸಲ ವಾಂತಿ ಮಾಡಿಕೊಂಡ್ಳು. ಸಾಯಂಕಾಲ ನಾಲ್ಕು ಗಂಟೆಗೆ ಹಾಗೆ ಬಿದ್ದಂಥ ಮಗು ಏಳು ಗಂಟೆ ಆದರೂ ತಲೆನೋವು ಕಡಿಮೆ ಆಗ್ತಾಯಿಲ್ಲ, ವಾಂತಿ ಆಗ್ತಾನೇ ಇದೆ. ಆಗ ನಾವು ಡಾಕ್ಟ್ರ್ ಹತ್ರ ಕರ್ಕೊಂಡೋದರೆ ಡಾಕ್ಟ್ರು ಇಲ್ಲ, ನಾವು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ, ಬಿದ್ದು ಇಪ್ಪತ್ತ್ನಾಲ್ಕು ತಾಸು ಒಳಗಡೆ ವಾಂತಿ ಆದರೆ ಅದು ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ ಆಗಲ್ಲ, ಇದು ಕೇಸು ತುಂಬ ಕ್ರಿಟಿಕಲು, ತುಂಬ ಸೀರಿಯಸ್ಸು, ನೀವು ಟ್ರೋಮಾ ಕೇರ್ಗೆ ಹೋಗಬೇಕು, ಅಲ್ಲಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ ಹೇಳಿದರು. ಡಾಕ್ಟ್ರ್ ಸಲಹೆಯಂತೆ ನಾವು ಸಹ ಟ್ರೋಮಾ ಕೇರ್ಗೆ ಹೋದ್ವಿ ರಾತ್ರಿ. ಬಟ್ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ ಇದ್ದೀನಿ ಮನಸ್ಸಿನಲ್ಲಿ, ಅಪ್ಪ ಮಕ್ಕಳಿಗೆ ಯಾವುದೇ ರೀತಿ ಯಾವ ತೊಂದರೆನೂ ಇರಬಾರ್ದು, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರಬೇಕು ಅಂತ. ಹಾಗೆ ಎಮ್ ಆರ್ ಐ ಸ್ಕ್ಯಾನ್ ಮಾಡಿದರು, ರಿಪೋರ್ಟೆಲ್ಲ ನಾರ್ಮಲ್ಲೇ ಇದೆ, ಆದರೂ ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನಲ್ಲಿ ಇಡಬೇಕು ನಾವು ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ಸ್. ನನ್ನೆಲ್ಲ ಚಿಂತೆಯನ್ನು, ಭಾರವನ್ನು ದೇವರಿಗೊಪ್ಪಿಸಿ ನಾನು ಅವತ್ತು ಬಂದುಬಿಟ್ಟೆ ಅಲ್ಲಿಂದ. ಆದರೆ ಯಾವುದೇ ಒಂದು ಆಪತ್ತಿಲ್ಲದೆ ಭಯಂಕರವಾದಂಥ ವಿಪತ್ತು ನಮ್ಮ ಮನೆಯವರೆಗೂ ಸಂಭವಿಸಿದ್ರು, ಬಂದಿದ್ದರು, ದೇವರು ಅದನ್ನೆಲ್ಲವನ್ನು ಪಕ್ಕಕ್ಕೆ ಸರಿಸಿ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಕೊಟ್ಟು ನೆಕ್ಸ್ಟ್ ಡೇನೇ ಆ ಮಗುವನ್ನು ಡಿಸ್ಚಾರ್ಜ್ ಮಾಡಿದರು. ನೋಡಿ, ದೇವರ ಕೈಗಳಲ್ಲಿ ನಾವಿದ್ದಾಗ ತುಂಬ ಸುರಕ್ಷಿತವಾಗಿರ್ತೇವೆ. ಆದ್ದರಿಂದ ತಮ್ಮೆಲ್ಲರಿಗೂ ಈ ಸಂದೇಶದ ಮೂಲಕ ನಾನು ತಿಳಿಸುವುದೇನೆಂದರೆ, ನೀವು ಯಾರಾದರೂ ಇನ್ನೂ ಯೇಸುಸ್ವಾಮಿಯನ್ನು ನಂಬಿಲ್ಲದಿದ್ದರೆ, ಆತನ ರಕ್ಷಣೆಯಲ್ಲಿ ಇನ್ನೂ ಬಾರದಿದ್ದರೆ, ಇವತ್ತೇ ಆ ರಕ್ಷಣೆಯ ದಿನವಾಗಿದೆ. ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿ ಆತನ ರೆಕ್ಕೆಯ ಕೆಳಗೆ ನೀವೆಲ್ಲರೂ ಬಂದು ಆತನ ಆಶ್ರಯದಲ್ಲಿ ಸುರಕ್ಷಿತವಾಗಿರಬೇಕೆಂದು ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.